ಹಾಯ್ ಹಲೋ ಫ್ರೆಂಡ್ಸ್ ನಮಸ್ಕಾರ ಎಲ್ಲರಿಗೂ welcome back to the channel ನೀವು ನೋಡ್ತಾ ಇದ್ದೀರಾ Anu's World Kannada channel so ಇವತ್ತಿನ ಎಪಿಸೋಡ್ನಲ್ಲಿ ತುಂಬ ಜನ ಕೇಳ್ತಾ ಇದ್ರಿ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಆಷಾಢ ಸೇಲ್ ಅನೌನ್ಸ್ ಮಾಡಿ ಆಷಾಢ ಸೇಲ್ ವಿಡಿಯೋ ಮಾಡಿ ಅಂತ ಸೊ ಎಸ್ ಇವತ್ತು ನಾನು ಆಷಾಢ ಸ್ಟಾಕ್ ಕ್ಲಿಯರೆನ್ಸ್ ಸೇಲ್ನ ನಿಮ್ಮ ಜೊತೆ ಸೇಲ್ನಲ್ಲಿ ಇರುವಂಥ ಪ್ರಾಡಕ್ಟ್ಸ್ಗಳನ್ನ ಅಥವಾ ಸ್ಯಾರೀಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಈಗ ಆಲ್ರೆಡಿ ನಾನು ಸಾಕಷ್ಟು ಸ್ಯಾರಿ ವಿಡಿಯೋ ಯಶ್ ಯಶ್ ಫ್ಯಾಷನಲ್ಲಿ ಅವೈಲೇಬಲ್ ಇರುವಂಥ ಕಲೆಕ್ಷನ್ಸ್ ನಿಮ್ಮ ಜೊತೆ ವಿಡಿಯೋ ಮಾಡಿ ಶೇರ್ ಮಾಡಿದ್ದೀನಿ ಸೊ ಇವತ್ತು ಸ್ಟಾಕ್ ಕ್ಲಿಯರೆನ್ಸ್ ಸೇಲ್ ಆಗಿರುತ್ತೆ ಸೊ ಜೊತೆಗೆ ಸ್ಟಾಕ್ ಕ್ಲಿಯರೆನ್ಸ್ ಸೇಲ್ ಅಂದರೆ ಡಿಸ್ಕೌಂಟ್ ಇರುತ್ತೆ ಸೊ ವಿಡಿಯೋ ಪೂರ್ತಿಯಾಗಿ ನೋಡಿ ನಿಮ್ಗೆ ಯಾವುದಾದ್ರೂ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರುವಂಥ ಯಶ್ ಫ್ಯಾಷನ್ ವಾಟ್ಸಪ್ ನಂಬರ್ಗೆ ಸ್ಕ್ರೀನ್ಶಾಟ್ ಸಮೇತ ಮೆಸೇಜ್ ಮಾಡಿ ಎಲ್ಲ ಆ, ಸ್- ಏನಂತಾರೆ ಆ, ಕಡಿಮೆ ಸ್ಟಾಕ್ ಇರುತ್ತೆ ಅಂದರೆ ಇರುವಂಥ ಸ್ಟಾಕ್ನ ಮಾತ್ರ ನಾವು ಕ್ಲಿಯರೆನ್ಸ್ ಸೇಲ್ಗೆ ಹಾಕ್ತಿರೋಂಥದ್ದು ಸೊ ಕಡಿಮೆ ಇರುತ್ತೆ ಆ, ನೀವು ಆಫರ್ ಕೊಟ್ಟಿರೋದ್ರಿಂದ ಸಿಂಗಲ್ ಸಿಂಗಲ್ ಪೀಸಸ್ಸೇ ಇರುತ್ತೆ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡಿ ಸೊ ಫಸ್ಟ್ ಬಂದು ಈ white and pink colour saree ತೋರಿಸ್ತಾ ಇದ್ದೀನಿ ಇದು ಬಂದು ಕಿನಾರ ಸಿಲ್ಕ್ ಅಂತ ಹೇಳ್ತಾರೆ ಸೊ ನಾನು ಸ್ಯಾರಿನ ಡೀಟೇಲ್ ಆಗಿ ತೋರಿಸ್ತೀನಿ ಸೊ ನೋಡಿ ಈ ಥರ ಬರುತ್ತೆ ಸ್ಯಾರಿ ಫೋಟೋದಲ್ಲಿ ನೋಡ್ತಾ ಇದ್ದೀರಲ್ಲ ಫೋಟೋ ಕಾಣಿಸ್ತಾ ಇತ್ತಾ ಬಿ ಫೋಟೋದಲ್ಲಿ ನೋಡ್ತಾ ಇದ್ದೀರಲ್ಲ ಈ ಥರ ಬರುತ್ತೆ ಸೊ ಸ್ಯಾರಿದು ಬ್ಲೌಸ್ ಬಂದು ಸಿಲ್ಕ್ ಫ್ಯಾಬ್ರಿಕಲ್ಲಿ ಬರುತ್ತೆ ವಿತ್ ಎಂಬ್ರಾಯ್ಡ್ರಿ ಇದು ಒಂದು ಸ್ವಲ್ಪ ಚಮ್ಕಿ ಎಂಬ್ರಾಯ್ಡ್ರಿ ಅಂತ ಹೇಳ್ಬಹುದು ಸೊ ಇದಕ್ಕೆ ಮ್ಯಾಚಿಂಗ್ ಆಗಿ ಹಾಫ್ ವೈಟ್ ಹಾಗೇನೆ ಪಿಂಕ್ ಸಿಲ್ವರ್ ಫಾಯಿಲಲ್ಲಿ ನಿಮಗೆ ಈ ಸೀರೆ ಬರುತ್ತೆ ಕಿನಾರ ಸಿಲ್ಕ್ ಅಂತ ಹೇಳಿ ತುಂಬ ಲೈಟ್ ವೇಟೆಡ್ ಆಗಿದೆ ನೀವು ಆರಾಮಾಗಿ ಇದನ್ನು ಸಿಂಪಲ್ ಫಂಕ್ಷನ್ಗಳಿಗೆ ಅದರಲ್ಲೂ ನೀವೇನಾದರೂ ತಿನ್ನಿದ್ದೀರಾ ಅಥವಾ ಸಣ್ಣ ಇದ್ದೀರಾ ಅಂತ ಹೇಳಿದ್ರೆ ಬೆಸ್ಟ್ ಅಂತಲೇ ಹೇಳ್ಬೋದು ಸೊ ತುಂಬ ಚೆನ್ನಾಗಿದೆ ಈ ಸೀರೆ ಇದ್ರದ್ದು ಆ್ಯಕ್ಚುಯಲ್ ಪ್ರೈಸ್ ಬಂದು ಸ್ವಲ್ಪ ಜಾಸ್ತಿನೇ ಇದೆ ಬಟ್ ಆಫರ್ ಪ್ರೈಸ್ ಬಂದು ತೌಸಂಡ್ ನೈಂಟಿ ನೈನ್ ಸಾವಿರದ ತೊಂಬತ್ತೊಂಬತ್ತು ರೂಪಾಯಿ ಇರುತ್ತೆ ಫ್ರೀ ಶಿಪ್ಪಿಂಗ್ ಇರುತ್ತೆ ನಿಮ್ಗೆ ಏನಾದರೂ ಬೇಕು ಅಂದರೆ ಬೇಗ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ ಇದರಲ್ಲಿ ಮಲ್ಟಿಪಲ್ ಪೀಸಸ್ಗಳು ಅವೈಲೇಬಲ್ ಇರುತ್ತೆ price thousand ninety nine so next variety ಬಂದಿದ್ದು ಅಸ್ಸಾಂ ಸಿಲ್ಕ್ ಅಂತ ಸೊ ನಾನು ಆಲ್ರೆಡಿ ವಿಡಿಯೋ ಶೇರ್ ಮಾಡಿದ್ದೆ ಇದ್ರಲ್ಲಿ ಸಾಕಷ್ಟು ಸೀರೆಗಳು ನಮ್ಮ ಶಾಪಲ್ಲಿ ಸೇಲ್ ಆಯಿತು ಮತ್ತು seven colours maybe last time seven colours ಇತ್ತು ಏಯ್ಟ್ ಕಲರ್ಸ್ ಇತ್ತು ಲಾಸ್ಟ್ ಟೈಮ್ ಈ ಸರಿ ಸೆವೆನ್ ಕಲರ್ಸ್ ಮಾತ್ರ ಬಂದಿದೆ ಪ್ರೈಸ್ ಲಾಸ್ಟ್ ಟೈಮ್ ಬಂದು ತೌಸಂಡ್ ಸೆವೆನ್ ಹಂಡ್ರೆಡ್ ಸಮಥಿಂಗ್ ಇತ್ತು ಬಟ್ ಇವಾಗ ಆಷಾಢ ಸೇಲ್ನಲ್ಲಿ ತೌಸಂಡ್ ಫೈವ್ ಹಂಡ್ರೆಡ್ ಇದೆ ಫ್ರೀ ಶಿಪ್ಪಿಂಗ್ ಇದೆ ಸೊ ಬೇಕು ಅಂದರೆ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ ನಾನು ಒಂದು ಸ್ಯಾರಿನ ಓಪನ್ ಮಾಡಿ ತೋರಿಸ್ತೀನಿ ಸೊ ನೋಡಿ ಈ ಸ್ಯಾರಿ ಬಂದು ನೇವಿ ಬ್ಲೂ ಕಲರಲ್ಲಿದೆ ಆಲ್ ಓವರ್ the sari ಈ ಥರ ವರ್ಟಿಕಲ್ ಲೈನ್ಸ್ ಇದೆ ಜೊತೆಗೆ ಕಾಯಿನ್ ಬುಟ್ಟ ಇದೆ ಗೋಲ್ಡನ್ ಥ್ರೆಡಲ್ಲಿ ಕಾಯಿನ್ ಬುಟ್ಟ ಇದೆ ಜರಿ ಇದು ಗೋಲ್ಡನ್ ಜರಿ ಸೊ ನೋಡಿ ಆಲ್ ಓವರ್ the sari ಈ ಥರ ಲೈನ್ಸ್ ಹಾಗೆ ಬರುತ್ತೆ ಅಸ್ಸಾಂ ಸಿಲ್ಕ್ ಫ್ಯಾಬ್ರಿಕ್ ಇದು ನೋಡ್ಬೋದು ಸೊ ಇದರಲ್ಲಿ ಪಲ್ಲು ನೋಡಿ ಈ ಥರ ಬರುತ್ತೆ ಪಲ್ಲು ಹಾಗೆ ಬ್ಲೌಸ್ ಕೂಡ ರನ್ನಿಂಗಲ್ಲೇ ಬ್ಲೌಸ್ ಬರುತ್ತೆ ನಿಮಗೆ ತುಂಬ ಚೆನ್ನಾಗಿದೆ ಕಂಫರ್ಟಬಲ್ ಆಗಿ ವೇರ್ ಮಾಡ್ಬೋದು ಇದರಲ್ಲೂ ಅಷ್ಟೇ ವೆರೈಟೀಸ್ ಆಫ್ ಕಲರ್ಸ್ ಇದೆ ನಾನು ಕಲರ್ಸ್ ತೋರಿಸ್ತಾ ಹೋಗ್ತೀನಿ price thousand five hundred free shipping ಇರುತ್ತೆ ಸೊ ಕಲರ್ಸ್ ಬಂದು ಇದರಲ್ಲಿ ಬ್ಲ್ಯಾಕ್ ಅವೈಲಬಲ್ ಇದೆ ಹಾಗೆಯೇ ಸೇಮಲ್ಲಿ ರೆಡ್ ಅವೈಲಬಲ್ ಇದೆ ಬ್ರೈಟ್ ರೆಡ್ ಜೊತೆಗೆ ಡಿಸ್ಟೆಂಪರ್ ಕಲರಲ್ಲಿ ಅವೈಲಬಲ್ ಇದೆ. ಜೊತೆಗೆ ಇದು ಕೈಂಡ್ ಆಫ್ ಈ ನೇರಳೆ ಹಣ್ಣು ಕಲರ್ ಅಂತ ಹೇಳ್ತಾರಲ್ಲ, ಕಾಫಿ ಅಲ್ಲ, ನೇರಳೆ ನೇರಳೆ ಹಣ್ಣಿನ ಕಲರ್.
ಕಾಫಿ ಕಲರ್.
ಸೊ ನೆಕ್ಸ್ಟ್ ಬಂದು ಲ್ಯಾವೆಂಡರ್ ಕಲರ್ ಇದು. ಸೊ ಅಟ್ ಲಾಸ್ಟ್ ಈ indigo blue, kind of indigo ಹಾಗೆ ಸ್ಕೈ ಬ್ಲೂ ಮಿಕ್ಸ್ ಅಂತ ಹೇಳ್ಬೋದು. ಸೊ ಈ ಕಲರಲ್ಲಿ ಅವೈಲಬಲ್ ಇದೆ. ಇಷ್ಟು ಕಲರ್ ಆಪ್ಷನ್ಸ್ ಅವೈಲಬಲ್ ಇದೆ. Price at thousand five hundred, free shipping ಇರುತ್ತೆ. ಸೊ ನೆಕ್ಸ್ಟ್ ಬಂದು ನಾನು ವೇರ್ ಮಾಡಿರುವಂಥ ಬನಾರಸಿ ಜಾರ್ಜೆಟ್ ಸ್ಯಾರಿ. ಇದು ಆಲ್ ಓವರ್ the sari ಥರ ವಿವಿಂಗ್ ಪ್ಯಾಟರ್ನ್ ಇದೆ. ಸ್ಟ್ರೈಪ್ಸ್ ಬರುತ್ತೆ ಆಲ್ ಓವರ್ the sari. ಹಾಗೆ ತುಂಬ ರಿಚ್ ಲುಕ್ ಕೊಡುತ್ತೆ ನಿಮಗೆ ಬಜೆಟಲ್ಲಿ. ಈ ಕಡ್ಡಿ ಬನಾರಸ್ ಜಾರ್ಜೆಟ್ ಅಂತ ಹೇಳ್ತಾರಲ್ಲ, ಅದ್ರದ್ದು ಸೆಮಿ ರೆಪ್ಲಿಕಾ ಅಂತ ಹೇಳ್ಬೋದು. ಸೊ ಇದ್ರದ್ದು ಆ್ಯಕ್ಚುಯಲ್ ಪ್ರೈಸ್ ಬಂದು ಟೂ ತೌಸಂಡ್ ಏಯ್ಟ್ ನೈಂಟಿ ಇದೆ. ಸೊ ಆಫರ್ ಪ್ರೈಸ್ ಬಂದು two thou two thousand seven fifty ಇರುತ್ತೆ, ಓಕೆನಾ? Actual price two thousand eight ninety, offer price ಬಂದು ಟೂ ತೌಸಂಡ್ ಸೆವೆನ್ ಫಿಫ್ಟಿ ಇರುತ್ತೆ. ಸೊ ನಾನು ವೇರ್ ಮಾಡಿರುವಂಥದ್ದು ಆಮ್, ಈ ಸ್ಕೈ ಬ್ಲೂ ಹಾಗೆ royal blue colour combination with all over the saree ಈ ಥರ ಗೋಲ್ಡನ್ ವಿವಿಂಗ್ಸ್ ಇದೆ. ಸೊ ಇದರಲ್ಲಿ ಅವೈಲಬಲ್ ಕಲರ್ಸ್ ನೋಡೋಣ. ಸೊ ನೋಡ್ಬೋದು, ಮಸ್ಟರ್ಡ್ ಯೆಲ್ಲೋ ಹಾಗೇನೆ ಪಿಂಕ್ ಕಲರ್ ಕಾಂಬಿನೇಷನ್ ಇದೆ. ಸ್ಯಾರಿ ಓಪನ್ ಮಾಡಿ ತೋರಿಸ್ತೀನಿ. ತುಂಬ ಕಂಫರ್ಟಬಲ್ ಆಗಿ ಕುತ್ಕೊಳ್ಳುತ್ತೆ ಸ್ಯಾರಿ. ಸೊ ನೋಡ್ಬೋದು, ಏನಿದೆ ಇವಾಗ ಏನು ನೋಡ್ತಾ ಇದ್ದೀರಾ, ಇದು ಬಂದು ಪಲ್ಲು ಆಗಿರುತ್ತೆ ಸ್ಯಾರಿಗೆ. ಜೊತೆಗೆ ನೋಡಿ, ಇದು ಬಂದು ಬ್ಲೌಸ್ ಆಗಿರುತ್ತೆ. ಸೊ ಬ್ಲೌಸ್ಗೆ ಈ ಥರ ಬಾರ್ಡರ್ ಕೂಡ ಬಂದಿದೆ. ಸೊ ನೋಡಿ, ನಾನು ಇಲ್ಲೇ ತೋರಿಸ್ತೀನಿ ನಿಮಗೆ. ಸೊ ನೋಡಿ, ಈ ಥರ ಬಂದಿದೆ ಬ್ಲೌಸು. ಬುಟ್ಟ ಬ್ಲೌಸ್ ಬಂದಿದೆ ವಿತ್ ಬಾರ್ಡರ್ ಅಂತ ಹೇಳ್ಬೋದು. ಸೊ ಇದರಲ್ಲಿ ಮಸ್ಟರ್ಡ್ ಯೆಲ್ಲೋ ಜೊತೆಗೆ ಪಿಂಕ್ ಕಲರ್ ಕಾಂಬಿನೇಷನ್ ಅಲ್ಲಿ ಅವೈಲಬಲ್ ಇದೆ. ಹಾಗೆಯೇ ಬ್ರೈಟ್ ರೆಡ್ ಆಗಿ ಬ್ರೌನ್ ಕಲರ್ ಬಾರ್ಡರ್ ಅಲ್ಲಿ ಅವೈಲಬಲ್ ಇದೆ. ಜೊತೆಗೆ ಬಾಟಲ್ ಗ್ರೀನ್ ಹಾಗೆ ಲೆಮನ್ ಯೆಲ್ಲೋ ಕಲರ್ ಬಾರ್ಡರ್ ಅಲ್ಲಿ ಅವೈಲಬಲ್ ಇದೆ. ಹಾಗೆ ಉಲ್ಟಾ ಕಾಂಬಿನೇಷನ್, ಲೈಕ್ ಲೆಮನ್ ಯೆಲ್ಲೋ ಜೊತೆಗೆ ಬಾಟಲ್ ಗ್ರೀನ್ ಕಲರ್ ಬಾರ್ಡರ್ ಅಲ್ಲಿ ಕೂಡ ಅವೈಲಬಲ್ ಇದೆ. Price two thousand seven fifty. Next ಒಂದು ಡಿಫ್ರೆಂಟ್ ಸ್ಯಾರಿ ಅಂತಾನೆ ಹೇಳ್ಬೋದು. ಸೊ ನೋಡಿ, ಇದರಲ್ಲಿ ಟೂ ಕಲರ್ ಅಂದರೆ two pattern of blouse available ಇದೆ. ಒಂದು ಸೀರೆಗೆ ಎರಡು ಬ್ಲೌಸ್ ಬರುತ್ತೆ. ಸೊ ಅದು ಕಲಂಕಾರಿ ಪ್ರಿಂಟ್ ಇದೆ. ಇದು ಆರ್ಟ್ ಸಿಲ್ಕ್ ಅಂತ ಹೇಳ್ತಾರೆ ಈ ಸ್ಯಾರಿ ಫ್ಯಾಬ್ರಿಕ್ನ. So all over the saree ನಿಮಗೆ ಈ ಥರ ಸ್ಟ್ರೈಪ್ಸ್ ಅಂದರೆ ಚೆಕ್ಸ್ ಪ್ಯಾಟರ್ನಲ್ಲೇ ಬರುತ್ತೆ. ಸೊ ನೋಡ್ಬೋದು, ಇದ್ರ ಡಬಲ್ ಬ್ಲೌಸ್ ನಾನು ತೋರಿಸಿ ನೋಡಿ. ಇದು ಬಂದು ಪಲ್ಲು ಆಗಿರುತ್ತೆ. ಹಾಗೆ ಒಂದು ಬ್ಲೌಸ್ ನಿಮಗೆ ಇದೇ ಥರ ಚೆಕ್ಸ್ ಪ್ಯಾಟರ್ನ್ ಅಲ್ಲಿ ಬರುತ್ತೆ. ಸೊ ನೋಡಿ, ಇದೇನಿದೆ, ಇದು ಬಂದು ಬ್ಲೌಸ್, ಇನ್ನೊಂದು ಬ್ಲೌಸ್ ಕಲಂಕಾರಿ ಬ್ಲೌಸ್. ಜೊತೆಗೆ ಈ ಚೆಕ್ಸ್ ಪ್ಯಾಟರ್ನ್ ಏನಿದೆ, ಇದರಲ್ಲಿ ರನ್ನಿಂಗ್ ಬ್ಲೌಸ್ ಕೂಡ ಬರುತ್ತೆ. ಸೊ ಈ ಸ್ಯಾರಿಗೆ ಟೋಟಲಿ ಎರಡು ಬ್ಲೌಸ್ ಬರುತ್ತೆ. ಸೊ ಇದರ ಪ್ರೈಸ್ ಬಂದು ತೌಸಂಡ್, ನಮಗೆ ಆಫರ್ ಪ್ರೈಸ್ ಏನಿದೆ ಅಂತ ಹೇಳ್ತೀನಿ, ಒಂದು ಸೆಕೆಂಡ್.
ಸ್ಯಾರಿ ಪ್ರೈಸ್ ಬಂದು ತೌಸಂಡ್ ಸಿಕ್ಸ್ ಹಂಡ್ರೆಡ್ ಇದೆ. ಆಫರ್ ಪ್ರೈಸ್ ಬಂದು ತೌಸಂಡ್ ತ್ರೀ ಫಿಫ್ಟಿ ಇದೆ. ಸೊ ಬೇಕಂದರೆ ಬೇಗ ಬುಕ್ ಮಾಡ್ಕೊಳ್ಳಿ. ಸೊ ಇದರಲ್ಲಿ ಟೂ ಕಲರ್ ಆಪ್ಷನ್ಸ್ ಅವೈಲಬಲ್ ಇದೆ. ಒಂದು ಮರೂನ್, ಹಾಗೆ ಇನ್ನೊಂದು ಬಾಟಲ್ ಗ್ರೀನ್ ಕಲರಲ್ಲಿ ಕೂಡ ಅವೈಲಬಲ್ ಇದೆ. ಸೊ ನೆಕ್ಸ್ಟ್ ನಾನು ಇವಾಗ ಏನು ತೋರಿಸಿ ಅದರಲ್ಲೇನೆ ಸಿಂಗಲ್ ಬ್ಲೌಸ್ ಪ್ಯಾಟರ್ನ್ ಅಲ್ಲಿ ತೋರಿಸ್ತಾ ಇದ್ದೀನಿ. ಸೊ ನೋಡ್ಬೋದು, ಇದರಲ್ಲಿ ಆಲ್ಮೋಸ್ಟ್ ಒಂದು ಸಿಕ್ಸ್ ಸೆವೆನ್ ಕಲರ್ಸ್ ಅವೈಲಬಲ್ ಇದೆ. ನಾನು ತೋರಿಸ್ತಾ ಇರೋಂಥದ್ದು ಬಂದು ಗ್ರೀನ್ ಕಲರಲ್ಲಿ. ನಿಮಗೆ ಆಲ್ ಓವರ್ the ಬಾರ್ಡರಲ್ಲಿ ಈ ಥರ ಪ್ಯಾರೋಟ್ ಕೂತಿರೋ ಥರ, ಅಂದರೆ ಮಲ್ಟಿಪಲ್ ಥ್ರೆಡ್ ವರ್ಕಲ್ಲಿ ಪ್ಯಾರೋಟ್ ಕೊಟ್ಟಿದ್ದಾರೆ, ನೋಡ್ಬೋದು. ಸೊ ಸ್ಯಾರಿ ಓಪನ್ ಮಾಡಿ ನೋಡೋಣ. ಸೊ ನೋಡಿ, ಸ್ಯಾರಿ ಈ ಥರ ಟೆಸಲ್ಸ್ ಕೊಟ್ಟಿದ್ದಾರೆ ಸ್ಯಾರಿಗೆ, ಪಲ್ಲುಗೆ. ಹಾಗೆ ರನ್ನಿಂಗ್ ಬ್ಲೌಸ್, ನಿಮಗೆ ಇದರಲ್ಲೇ ರನ್ನಿಂಗ್ ಬ್ಲೌಸ್ ಕೂಡ ಇದೆ. ಸೊ ನೋಡಿ, ಇದು ಬಂದು ಪಲ್ಲು ಆಗಿರುತ್ತೆ. ಹಾಗೆ ಇದು ಬಂದು ರನ್ನಿಂಗಲ್ಲಿ ಬ್ಲೌಸ್ ಕೂಡ ಕೊಟ್ಟಿದ್ದಾರೆ. ಸೊ ಸೇಮ್ ನಿಮಗೆ ಏನಿರುತ್ತೆ ಕಲರು ಬಾರ್ಡರು ಸೇಮ್ ಇರುತ್ತೆ, ಬಟ್ ಇದರಲ್ಲಿ ಚೆಕ್ಸ್ ಪ್ಯಾಟರ್ನ್ ಇದೆ. ಬ್ಲೌಸಲ್ಲಿ ಹಾರಿಸಾಂಟಲ್ ಆಗಿ ನಿಮಗೆ ಲೈನ್ಸ್ ಇದೆ, ಜರಿ ಲೈನ್ಸ್ಗಳು. ಸೊ ಇದು ಸಿಂಗಲ್ ಕಲರ್ ಆಪ್ಷನ್, ಅಂದರೆ ಸೆಲ್ಫ್ ಕಲರಲ್ಲಿ ಬ್ಲೌಸು, ಪಲ್ಲು, ಬಾರ್ಡರ್ ಎಲ್ಲ ಬರುವಂಥದ್ದು. ಸೊ ಇದರಲ್ಲಿ ಮಲ್ಟಿಪಲ್ ಕಲರ್ ಆಪ್ಷನ್ಸ್ ಅವೈಲೇಬಲ್ ಇದೆ. ಸೊ ಯಾವೆಲ್ಲ ಕಲರ್ಸ್ ಇದೆ ಅಂತ ನೋಡೋಣ. ಸೊ ಫಸ್ಟಿಗೆ ನಾನು ತೋರಿಸಿರೋಂಥದ್ದು ಗ್ರೀನ್. ಸೊ ನೆಕ್ಸ್ಟು ಬ್ಲ್ಯಾಕ್ ತೋರಿಸ್ತಾ ಇದ್ದೀನಿ, ಹಾಗೆಯೇ ಆರೆಂಜ್ ಕಲರ್ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಬಂದು ಬ್ರೌನ್ ಕಲರಲ್ಲಿದೆ, ನೆಕ್ಸ್ಟು ರಾಯಲ್ ಬ್ಲೂನಲ್ಲಿದೆ, ಲ್ಯಾವೆಂಡರಲ್ಲಿದೆ, ಅಟ್ ಲಾಸ್ಟ್ ರಾಮ ಗ್ರೀನಲ್ಲಿ ಕೂಡ ಅವೈಲಬಲ್ ಇದೆ. ಸೊ ನಿಮ್ಗೆ ಇದರಲ್ಲಿ ಯಾವುದಾದ್ರೂ ಕಲರ್ ಬೇಕು ಅಂದರೆ ಸ್ಕ್ರೀನ್ಶಾಟ್ ತಗೊಳ್ಳಿ, ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾರಂಥ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ಸೊ ಇದರ ಆ್ಯಕ್ಚುಯಲ್ ಪ್ರೈಸ್ ಬಂದು ತೌಸಂಡ್ ಫೋರ್ ಹಂಡ್ರೆಡ್ ಇರುತ್ತೆ, ಬಟ್ ಆಫರ್ ಪ್ರೈಸ್ ಬಂದು ತೌಸಂಡ್ ಟೂ ಹಂಡ್ರೆಡ್ ಇರುತ್ತೆ. Only thousand two two hundred free shipping ಇರುತ್ತೆ. ನಿಮಗೆ ಬೇಕು ಅಂದರೆ ಬೇಗ ಆರ್ಡರ್ ಪ್ಲೇಸ್ ಮಾಡ್ಕೋಬಹುದು. ಸೊ ನೆಕ್ಸ್ಟ್ ಬಂದು ಶಿಫಾನ್ ಕ್ರೇಪಲ್ಲಿ ಬರುತ್ತೆ. ಈ ಸ್ಯಾರಿ ಅಂತೂ ತುಂಬ ಟ್ರೆಂಡಿಂಗಲ್ಲಿ ಹೋಯ್ತು ನಮ್ಮ ಶಾಪಲ್ಲಿ. ಸೊ ನೋಡ್ಬೋದು, ಇದು ಪರ್ಪಲ್ ಕಲರಲ್ಲಿ ಅವೈಲಬಲ್ ಇದೆ. ಸೊ ನೋಡಿ, ಈ ಸ್ಯಾರಿ ಪ್ರೈಸ್ ಬಂದು thousand nine fifty actual price. ನಾನು ಹಳೆ ವೀಡಿಯೋಸಲ್ಲೆಲ್ಲ ಶೇರ್ ಮಾಡಿದೆ, ಸಾಕಷ್ಟು ಜನ ನಮ್ಮ ಶಾಪಲ್ಲಿ ಸ್ಯಾರಿನ ಬುಕ್ ಮಾಡಿ ತಗೊಂಡಿದ್ದೀರಾ. ಸೊ ಎಲ್ಲರಿಗೂ thousand two thousand two hundred ಇತ್ತು ಫಸ್ಟಿಗೆ, ಆನಂತರ ತೌಸಂಡ್ ನೈನ್ ಫಿಫ್ಟಿ ಆಯಿತು. ಬಟ್ ಇವಾಗ ಆಫರ್ ಪ್ರೈಸ್ ಬಂದು ತೌಸಂಡ್ ಏಯ್ಟ್ ಫಿಫ್ಟಿ ಇರುತ್ತೆ. ಸೊ ನೋಡ್ಬೋದು, ಆಲ್ ಓವರ್ the sari ಇದೇ ಥರ ಬರುತ್ತೆ. ಬಾರ್ಡರ್ ಸಾರಿ ಪಲ್ಲು ಸ್ವಲ್ಪ ಡಿಫ್ರೆಂಟಾಗಿ ಬರುತ್ತೆ. ಸೊ ಶಿಫಾನ್ ಕ್ರೇಪ್ ಫ್ಯಾಬ್ರಿಕ್ ತುಂಬ ಚೆನ್ನಾಗಿದೆ, ನಿಮ್ಮ ಮೈಸೂರು ಸಿಲ್ಕ್ಗಿಂತ ಸಾಫ್ಟ್ ಆಗಿರುತ್ತೆ. ಸೊ ನೋಡ್ಬೋದು, ಪಲ್ಲು ಈ ಥರ ಬರುತ್ತೆ. ಸೊ ಇದ್ರಲ್ಲಿ ಟೂ ಕಲರ್ ಕಾಂಬಿನೇಷನ್ಸ್ ಅವೈಲಬಲ್ ಇದೆ. ಇದಕ್ಕೆ ಬ್ಲೌಸ್ ನೋಡಿ ಈ ಥರ ಬರುತ್ತೆ ಡಿಫ್ರೆಂಟಾಗಿ. ಸೊ ಬ್ಲೌಸ್ನ ನೀವು ತುಂಬ ಚೆನ್ನಾಗಿ ಹೊಲ್ಸ್ಕೊಂಡ್ರೆ ಸ್ಯಾರಿ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ನಾನು ನಿಮ್ಮ ಜೊತೆ ಬ್ಲೌಸ್ ಡಿಸೈನ್ಸ್ ಯಾರಾದರೂ ತೊಗೊಂಡ್ರೆ ಖಂಡಿತ ಶೇರ್ ಮಾಡ್ತೀನಿ. ಸೊ ನೋಡ್ಬೋದು, ಈ ಬ್ಲೌಸ್ ಈ ಥರ ಬರುತ್ತೆ. ಸ್ಯಾರಿ ಪರ್ಪಲ್ ಕಲರಲ್ಲಿದೆ. ಹಾಗೆ ಒನ್ ಮೋರ್ ಕಲರ್ ಬಂದು ಪಿಂಕ್.
ಸೊ ಇದರಲ್ಲಿ ಎಷ್ಟು ಪೀಸಸ್ ಬೇಕಿದ್ರೂ ಸಿಗುತ್ತೆ ನೋಡಿ. ಸ್ಮಾಲ್ ಬಾರ್ಡರ್ ಸ್ಯಾರೀಸ್ ಕೆಲವ್ರಿಗೆ ಮೈಸೂರು ಸಿಲ್ಕ್ ರೆಪ್ಲಿಕಾ ಬೇಕು, ಅದೇ ಥರ ಬಾರ್ಡರ್ ಇರುವಂಥ ಸಾಫ್ಟ್ ಸಿಲ್ಕ್ ಸ್ಯಾರಿ ಬೇಕು ಅಂತ ಹೇಳಿದ್ರೆ ಇದನ್ನು ಖಂಡಿತವಾಗ್ಲೂ ಸೆಲೆಕ್ಟ್ ಮಾಡ್ಕೋಬೋದು. Price at thousand eight fifty ಇರುತ್ತೆ. ಸೊ ನೋಡಿ, ಸೂಪರ್ ಸಾಫ್ಟ್ ಆಗಿದೆ, ಮುದ್ರೋಗ್ಬಿಡುತ್ತೆ ಸ್ಯಾರಿ ಮುಟ್ಟಿದ್ರೆ, ಅಷ್ಟು ಚೆನ್ನಾಗಿ ಸಾಫ್ಟ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ನೋಡಿ, ಇದು ಜರಿ, ಇದು ಇದು ಫಾಯಿಲ್ ಎಲ್ಲ ಜರಿ, ತುಂಬ ಚೆನ್ನಾಗಿದೆ ಸೀರೆ. ಸೊ ಇದ್ರದ್ದು ಬ್ಲೌಸ್ ಬಂದು ಪಿಂಕ್ ಕಲರ್ಗೆ ಈ ಥರ, ಪರ್ಪಲ್ ಕಲರ್ಗೆ ಈ ಥರ ಬಂದಿದೆ. Price at thousand eight fifty, only two colours ಇದೆ. ಇದರಲ್ಲಿ bottle green, blue, royal blue ಎಲ್ಲ ತುಂಬ ಬಂದಿತ್ತು. ಬಟ್ ಅಟ್ ಪ್ರೆಸೆಂಟ್ ಇರೋದು ಟೂ ಕಲರ್ ಸ್ಟಾಕಲ್ಲಿದೆ. ನಿಮಗೆ ಮಲ್ಟಿಪಲ್ ಪೀಸಸ್ ಬೇಕು ಅಂದರೆ ಅವೈಲೇಬಲ್ ಇರುತ್ತೆ, ಆರ್ಡರ್ ಪ್ಲೇಸ್ ಮಾಡ್ಕೋಬೋದು. ಸೊ ನೆಕ್ಸ್ಟ್ ಬಂದು ಇದು ಬೆಲ್ಟ್ ಪ್ಯಾಟರ್ನ್ ಸ್ಯಾರಿ. ಸೊ ಇದ್ರನ್ನ ತುಂಬ ಜನ, ಅಂದರೆ ಆಲ್ಮೋಸ್ಟ್ ಒಂದು ತ್ರೀ ಹಂಡ್ರೆಡ್ ಪ್ಲಸ್ ಮೆಂಬರ್ಸ್ ನಮ್ಮ ಶಾಪಲ್ಲಿ ಇದನ್ನು ತಗೊಂಡಿದ್ದೀರಾ. ಸೊ ಅದರಲ್ಲಿ ಅವೈಲಬಲ್ ಸ್ಟಾಕ್ ಇದು. ಇದು ಬ್ಲೌಸ್ ಆಗಿರುತ್ತೆ. ಸೊ ನೋಡ್ಬೋದು, ಇದು ಸ್ಲೀವ್ಸ್ಗೆ ಬರುತ್ತೆ. ಈ ಡಿಸೈನ್ ಏನಿದೆ ಇದು ಸ್ಲೀವ್ಸ್ ಬರುತ್ತೆ. ಹಾಗೆ ಬ್ಲೌಸ್ ಫ್ಯಾಬ್ರಿಕಲ್ಲಿ ಈ ಥರ ಚಮ್ಕಿ ಬರುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಸಿಂಪಲ್ ಆಗಿ ಶಿಮ್ಮರ್ ಜಾರ್ಜೆಟ್ ಸ್ಯಾರಿ ಇದು. ಸೊ ನೋಡ್ಬೋದು, ಸ್ಯಾರಿ ಈ ಥರ ಇದೆ. ಇದಕ್ಕೆ ಎಕ್ಸ್ಟ್ರಾ ಬಂದು ಬೆಲ್ಟ್ ಕೂಡ ಕೊಟ್ಟಿದ್ದಾರೆ. ಸೊ ಇದ್ರದ್ದು ಆ್ಯಕ್ಚುಯಲ್ ಪ್ರೈಸ್ ಎಲ್ಲ ತಗೊಂಡಿರೋಂಥ ಪ್ರೈಸ್ ಬಂದು thousand one fifty, but offer price ಬಂದು ತೌಸಂಡ್ ಹಂಡ್ರೆಡ್ ಅಷ್ಟೇ. ಫ್ರೀ ಶಿಪ್ಪಿಂಗ್ ಇರುತ್ತೆ. ಬೇಕಿದ್ರೆ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಇದು ಕೈಂಡ್ ಆಫ್ ಶಿಮ್ಮರ್ ಜಾರ್ಜೆಟ್ ಅಂತ ಹೇಳ್ಬೋದು. ಸ್ಯಾರಿ ತುಂಬ ಶೈನಿಂಗ್ ಹೊಡೆಯುತ್ತೆ ಹಾಕೊಂಡಾಗ, ತುಂಬ ಚೆನ್ನಾಗಿದೆ. ಮಲ್ಟಿಪಲ್ ಪೀಸಸ್ ನಾನೇ ಇದನ್ನು ಸೇಲ್ ಮಾಡಿದ್ದೀನಿ ತೌಸಂಡ್ ಒನ್ ಫಿಫ್ಟಿಗೆ. ಅಟ್ ಪ್ರೆಸೆಂಟ್ ಪ್ರೈಸ್ನ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಬೇಕು ಅಂದರೆ ಬೇಗ ಆರ್ಡರ್ ಪ್ಲೇಸ್ ಮಾಡ್ಕೋಬೋದು. ಪರ್ಪಲ್ ಕಲರ್ ಬ್ಲೌಸ್ ಹಾಗೇನೆ ಬೆಲ್ಟ್ ಕೂಡ ಬಂದಿದೆ. ಸೊ ಇದ್ರನ್ನು ಇದು ಸಿಂಗಲ್ ಪೀಸೇ ಇರೋದು. ಬೇಕು ಅಂದರೆ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಬ್ಲೌಸ್ ಸ್ವಲ್ಪ ಪರ್ಪಲಲ್ಲಿ ಬಂದಿದೆ. ಇಷ್ಟು ಸ್ಯಾರಿಗಳಿಗೆ ಮೆರೂನ್ ಕಲರೇ ಬಂದಿರೋದು. ಸೊ ನೆಕ್ಸ್ಟ್ ತೋರಿಸ್ತಿರೋದು ಅಗೇನ್ ಅಸ್ಸಾಂ ಸಿಲ್ಕ್ ಬರುತ್ತೆ. ಇದು ಚೆಕ್ಸ್ ಪ್ಯಾಟರ್ನ್ ಅಲ್ಲಿ ಬರುತ್ತೆ. ಇದು ಪ್ರೀಮಿಯಂ ಕ್ವಾಲಿಟಿ ಲಿವಾ ಅಪ್ರೂವ್ಡ್ ಸ್ಯಾರಿ ಅಂತ ಹೇಳ್ಬೋದು. ಸೊ ಲಿವಾ ಅಪ್ರೂವ್ಡ್ ಅಂದರೆ ಕ್ವಾಲಿಟಿಗೆ ಅಂತ ಹೇಳಿ ಒಂದು ಅಪ್ರಿಷಿಯೇಷನ್ ಅಥವಾ ಇದು ಕ್ವಾಲಿಟಿ ಚೆಕ್ಡ್ ಅಂತ ಹೇಳಿ ಒಂದು ಟ್ಯಾಗ್ ಕೊಡ್ತಾರೆ, ಲಿವಾ ಟ್ಯಾಗ್. ಇಲ್ಲಿ ನೋಡ್ಬೋದು ನೀವು, ಈ ಸ್ಯಾರಿನಲ್ಲಿದೆ. ಸೊ ಇಲ್ಲಿ ಈ ಥರ ಲೀವಾ ಅಪ್ರೂವ್ಡ್ ಟ್ಯಾಗ್ಸ್ ಇದ್ದರೆ ಅದು ಸೂಪರ್ ಫೈನ್ ಕ್ವಾಲಿಟಿ ಅಂತ ಅನ್ಕೋಬೋದು. ಅದರಲ್ಲೂ ಕೂಡ ಈ ಅಂದರೆ ಈ ಸ್ಯಾರಿಗಳಿಗೂ ಕೂಡ ಲೀವಾ ಅಪ್ರೂವ್ಡ್ ಟ್ಯಾಗ್ಸ್ ಇರುತ್ತೆ. ಸ್ಯಾರಿ ಅಂತೂ ತುಂಬ ಸೂಪರ್ ಸಾಫ್ಟ್ ಆಗಿದೆ. ಟೀಚರ್ಸ್ ಇದ್ದೀರಾ ಅಂದರೆ, ಕಾಲೇಜ್ಗೆ ಹೋಗ್ತೀರಾ ಅಂದರೆ, ಲೆಕ್ಚರರ್ಸ್ ಇದ್ದೀರಾ, ಆಫೀಸ್ ವೇರ್ ಬೇಕು, ಒಂದು ಸ್ವಲ್ಪ ಅಫಿಷಿಯಲ್ ಆಗಿ ಸ್ಯಾರೀಸ್ ಬೇಕು ಅನ್ನೋರಿಗೆ ಈ ಸ್ಯಾರಿ ತುಂಬ ಕಂಫರ್ಟಬಲ್ ಆಗಿ ಕುತ್ಕೊಳ್ಳುತ್ತೆ. ಸೂಪರ್ ಸಾಫ್ಟ್ ಇದೆ ಸ್ಯಾರಿ. ಫಂಕ್ಷನ್ಗಳಿಗೂ ಆರಾಮಾಗಿ ನೀವು ಇದನ್ನು ಉಟ್ಕೊಂಡು ಹೋಗ್ಬೋದು. ಸೊ ನೋಡಿ, ಸ್ಯಾರಿ ಬಂದು ಈ ಥರ ಇದೆ. ಸೊ ಇದು ಬಂದು ಅಂದರೆ ಇಲ್ಲಿ ಏನು ನೋಡ್ತಾ ಇದ್ದೀರಾ, ಇದು ಬಂದು ಮ್ಯಾಚಿಂಗ್ ಅಂದರೆ ಬಾರ್ಡರ್ ಮ್ಯಾಚಿಂಗಲ್ಲಿ ಕಾಂಟ್ರಾಸ್ಟಲ್ಲಿ ಬ್ಲೌಸ್ ಇದೆ. ಹಾಗೆ ಕಾಂಟ್ರಾಸ್ಟಲ್ಲಿ ಪಲ್ಲು ಕೂಡ ಇದೆ. ತುಂಬ ಸಾಫ್ಟ್ ಆಗಿದೆ ಸೀರೆ, ಉಟ್ಕೊಂಡ್ರೆ ತುಂಬ ಕಂಫರ್ಟಬಲ್ ಆಗಿ ಕುತ್ಕೊಳ್ಳುತ್ತೆ. ತುಂಬ ಚೆನ್ನಾಗಿದೆ ಕೂಡ ಸ್ಯಾರಿ. ಸೊ ನೋಡಿ, ನಮ್ಮ ಅತ್ತೆ ಕೂಡ ಒಂದು ತಗೊಂಡಿದ್ದಾರೆ. ಅದನ್ನು ನಾನು ಇನ್ನೂ ಸ್ಟಿಚಿಗೆ ಕೊಟ್ಟಿಲ್ಲ, ಕೊಡಬೇಕು ಇವಾಗ. So price at thousand four hundred, free shipping ಇರುತ್ತೆ. ಸಾವಿರದ ನಾನ್ನೂರು ರೂಪಾಯಿ ಇರುತ್ತೆ. ಬೇಕು ಅಂದರೆ ಬೇಗ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಸೊ ನೋಡಿ, ಇದರಲ್ಲಿ ಈ ಒಂದು ಕೈಂಡ್ ಆಫ್ ರಾಯಲ್ ನೇವಿ ಬ್ಲೂ ಅಂದರೆ ಇದೊಂದು ಸ್ವಲ್ಪ ಪೇಸ್ಟಲ್ ಶೇಡ್ಸಲ್ಲಿ ಇರುತ್ತೆ navy blue with distemper border ಇದೆ ಹಾಗೆಯೇ ಇದು ಮಸ್ಟರ್ಡ್ ಯೆಲ್ಲೋ ಹಾಗೆ ಗ್ರೇ ಕಲರ್ ಬಾರ್ಡರ್ ಇದೆ ಹಾಗೆ ಲೈಟ್ ರಾಮ ಗ್ರೀನ್ ಹಾಗೆ ನೇವಿ ಬ್ಲೂ ಕಲರ್ ಆಪೋಸಿಟ್ ಕಲರಲ್ಲಿದೆ ಜೊತೆಗೆ ಇದು ಬಂದು ಆ, ಒಂಥರ ಪೀಚ್ ಕಲರ್ ಜೊತೆಗೆ ಗ್ರೀನ್ ಕಲರ್ ಬಾರ್ಡರ್ ಇದೆ ತುಂಬ ಚೆನ್ನಾಗಿದೆ ಒಂದಕ್ಕೊಂದು ಡಿಫ್ರೆಂಟ್ ಆಗಿದೆ ಲೀವಾ ಅಪ್ರೂವ್ಡ್ ಸ್ಯಾರೀಸ್ ನಿಮ್ಗೆ ಏನಾದರೂ ಬೇಕು ಅಂದರೆ ಯಾವ ಕಲರ್ ಬೇಕು ಅಂತ ಸ್ಕ್ರೀನ್ ಶಾಟ್ ತಗೊಳ್ಳಿ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರೋಂಥ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ಸೊ ನೆಕ್ಸ್ಟ್ ಬಂದು ಈ Kota checks sarees all over the saree ಈ ಥರ ಚೆಕ್ಸ್ ಆಗಿ ಫ್ಲೋರಲ್ ಪ್ರಿಂಟ್ ಬರುತ್ತೆ ಪ್ರಿಂಟೆಡ್ ಕೋಟಾ ಚೆಕ್ಸ್ ಅಂತ ಹೇಳ್ಬೋದು ಸೊ ಇದಕ್ಕಂತೂ different and vibrant colour combination ಅಂತ ಹೇಳ್ಬೋದು ನೋಡಿ ಬಾರ್ಡರಲ್ಲಿ ಸ್ವಲ್ಪ ದೊಡ್ಡ ಬಾರ್ಡರೇ ಇರುತ್ತೆ ಮ್ಯಾಂಗೋ ಬಾರ್ಡರ್ ಕೊಟ್ಟಿದ್ದಾರೆ so all over the saree ಈ ಥರ ಕಾಂಬಿನೇಷನ್ ಬಂದಿರೋದ್ರಿಂದ ವೇರ್ ಮಾಡಿದ್ರೆ ಅಫಿಷಿಯಲ್ ಲುಕ್ ಕೊಡುತ್ತೆ ಅಂತ ಹೇಳ್ಬೋದು so same saree orange saree ಏನಿದೆ ಇದು ಸೇಮ್ ಸ್ಯಾರಿ ನಾನು ಕೂಡ ಸ್ಟಿಚ್ ಮಾಡಿಸ್ಕೊಂಡಿದ್ದೀನಿ ಸೊ ನಿಮ್ಗೇನಾದರೂ ಬೇಕು ಅಂದರೆ ಆರ್ಡರ್ ಪ್ಲೇಸ್ ಮಾಡ್ಕೋಬೋದು price at thousand eight hundred free shipping ಇರುತ್ತೆ ಸೊ ನೋಡಿ ಸ್ಯಾರಿ ಓಪನ್ ಮಾಡ್ತಾ ಇದ್ದೀನಿ ಇದು ಬಂದು ಆ, ಪಲ್ಲು ಆಗಿರುತ್ತೆ ಹಾಗೆ ಇಲ್ಲಿ ಏನು ನೋಡ್ತಾ ಇದ್ದೀರಾ ಬುಟ್ಟ ವಿತ್ ಚೆಕ್ಸು ಇದು ಬಾರ್ಡರ್ ಸಾರಿ ಬ್ಲೌಸ್ ಆಗಿರುತ್ತೆ ಕಾಂಟ್ರಾಸ್ಟಲ್ಲಿದೆ ತುಂಬ ಚೆನ್ನಾಗಿದೆ ಆಲ್ ಓವರ್ the sari ಈ ಥರನೇ ಫ್ಲೋರಲ್ ಪ್ರಿಂಟ್ ಬರುತ್ತೆ ಸೊ ಇದರಲ್ಲಿ ಅವೈಲಬಲ್ ಕಲರ್ ಕಾಂಬಿನೇಷನ್ಸ್ ನೋಡೋಣ ಇದು ರೋಸ್ ಪಿಂಕ್ ಹಾಗೇನೆ ಡಿಸ್ಟೆಂಪರ್ ಕಲರ್ ಕಾಂಬಿನೇಷನಲ್ಲಿದೆ ಹಾಗೇನೆ ಇದು ಕೈಂಡ್ ಆಫ್ ಮರೂನ್ ಬ್ರೌನ್ ಹಾಗೆ ಮಸ್ಟರ್ಡ್ ಯೆಲ್ಲೋ ಕಲರ್ ಕಾಂಬಿನೇಷನಲ್ಲಿದೆ ಗ್ರೀನ್ ಹಾಗೇನೆ ಮರೂನ್ ಕಲರ್ ಕಾಂಬಿನೇಷನಲ್ಲಿದೆ ನೆಕ್ಸ್ಟ್ ಇದು ಬ್ಲ್ಯಾಕ್ ಹಾಗೆ ಮರೂನ್ ಕಾಂಬಿನೇಷನಲ್ಲಿದೆ ಅಟ್ ಲಾಸ್ಟ್ ನೇವಿ ಬ್ಲೂ ಹಾಗೇನೆ ರಾಮ ಗ್ರೀನ್ ಕಲರ್ ಕಾಂಬಿನೇಷನಲ್ಲಿದೆ ನಮ್ಮ ಹುಡುಗಿ ಒಂದು ಸ್ವಲ್ಪ ಸೀರೆ ಕರೆಕ್ಟಾಗಿ ಮಡ್ಚಿಲ್ಲ ಸೊ ನೋಡಿ ನೇವಿ ಬ್ಲೂ ಹಾಗೆ ರಾಮ ಗ್ರೀನ್ ಕಲರ್ ಬಾರ್ಡರು ಬಾರ್ಡರ್ ಎಲ್ಲ ಮ್ಯಾಂಗೋ ಬಾರ್ಡರೇ ಬರುತ್ತೆ ಕಾಂಬಿನೇಷನ್ಸ್ ಮಾತ್ರ ಹಾಗೆ ಫ್ಲೋರಲ್ ಪ್ರಿಂಟ್ಸ್ ಮಾತ್ರ ಚೇಂಜ್ ಇದೆ ತೌಸಂಡ್ ಏಯ್ಟ್ ಹಂಡ್ರೆಡ್ ಪ್ರೈಸ್ ನಿಮ್ಗೆ ಬೇಕು ಅಂದರೆ ಬೇಗ ಆರ್ಡರ್ ಪ್ಲೇಸ್ ಮಾಡ್ಕೋಬೋದು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರೋಂಥ ನಂಬರ್ಗೆ ಸ್ಕ್ರೀನ್ ಶಾಟ್ ಸಮೇತ ವಾಟ್ಸಪ್ ಮಾಡಿ ಸೊ ನೆಕ್ಸ್ಟ್ ಬಂದು ಶಿಫಾನ್ ಕ್ರೇಪ್ ಸ್ಯಾರಿ ಸೊ ನನಗೆ ಆಲ್ರೆಡಿ ಇದ್ರದ್ದು ವಿಡಿಯೋ ಮಾಡಿ ಶೇರ್ ಮಾಡಿದ್ದೀನಿ ವೇರ್ ಮಾಡಿರೋದು ನೋಡಬೇಕು ಅಂದರೆ ನೀವು ಪರ್ಟಿಕ್ಯುಲರ್ ಒಂದೊಂದು ಸೀರೆದೂ ವಿಡಿಯೋ ಚೆಕ್ ಮಾಡ್ಬೋದು ಅಷ್ಟು ವಿಡಿಯೋ ಮಾಡಿದ್ದೀನಿ ಸೊ ನೋಡಿ ಫ್ಯಾಬ್ರಿಕ್ ಸೂಪರ್ ಸಾಫ್ಟ್ ಆಗಿದೆ ನೋಡಿ ಎಷ್ಟು ಸಾಫ್ಟ್ ಆಗಿದೆ ಅಂದರೆ ಫ್ಯಾಬ್ರಿಕ್ಕು ವೇರ್ ಮಾಡಿದ್ರೆ ಸಖತ್ ಕಂಫರ್ಟಬಲ್ ಆಗಿರುತ್ತೆ ಈ ಆ ಬಜೆಟಲ್ಲಿ ನಿಮಗೆ ಡಿಸೈನರ್ ಸ್ಯಾರಿಗಳು ಅಥವಾ ಸಿಂಪಲ್ ಆಗಿ ಫಂಕ್ಷನ್ಗೆ ಹೋಗೋಕ್ಕೆ ಸಿಂಪಲ್ ಸ್ಯಾರಿಗಳು ಬೇಕು ಅಂದರೆ ಖಂಡಿತ ಇದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೋದು ಸೊ ಇದಕ್ಕೆ ಆಲ್ ಓವರ್ the sari ಈ ಥರ ಲೇಸ್ ಬಾರ್ಡರ್ ಬರುತ್ತೆ ಹಾಗೆಯೇ ಈ ಥರ ಆ, ಈ ಸೊ ಗೈಸ್ ಈ ಸ್ಯಾರಿದು ವಿಡಿಯೋ ನಮ್ಗೆ ಕಂಪ್ಲೀಟಾಗಿ ರೆಕಾರ್ಡ್ ಆಗಿರಲಿಲ್ಲ ಅದಕ್ಕೆ ಮತ್ತೆ ಮಾಡ್ತಾ ಇದ್ದೀವಿ ಸೊ ಸ್ಯಾರಿ ಇವಾಗ ಆಲ್ರೆಡಿ ನೋಡಿರ್ತೀರ ಸ್ಯಾರಿ ಪ್ರೈಸ್ ಬಂದು ತೌಸಂಡ್ ಟೂ ಹಂಡ್ರೆಡ್ ಏನೋ ಆ್ಯಕ್ಚುಯಲ್ ಪ್ರೈಸ್ ಇರುವಂಥದ್ದು ಸೊ ಆಫರ್ ಪ್ರೈಸ್ ಬಂದು ತೌಸಂಡ್ ನೈಂಟಿ ನೈನ್ ಇದೆ ಫ್ರೀ ಶಿಪ್ಪಿಂಗ್ ಇರುತ್ತೆ ಆರ್ಡರ್ ಪ್ಲೇಸ್ ಮಾಡ್ಕೋಬೋದು ಸೊ ಬ್ಲೌಸ್ ಆಗಿರ್ಬೋದು ಸ್ಯಾರಿ ಆಗಿರ್ಬೋದು ಈಗ ಆಲ್ರೆಡಿ ನೀವು ನೋಡಿರ್ತೀರ so price thousand ninety nine free shipping ಸೊ ಫ್ರೆಂಡ್ಸ್ ನೆಕ್ಸ್ಟ್ ಬಂದು ಪ್ಯೂರ್ ಡೋಲಾ ಸಿಲ್ಕಲ್ಲಿ ಬರುತ್ತೆ ಡೋಲಾ ಸಿಲ್ಕಲ್ಲಿ ಸಾಕಷ್ಟು ವೆರೈಟಿ ಬರುತ್ತೆ ಬಟ್ ಇವಾಗ ತೋರಿಸ್ತಿರೋಂಥ ಸ್ಯಾರಿ ಬಂದು ಪ್ಯೂರ್ ಡೋಲಾ ಸಿಲ್ಕ್ ಇದು ಹಾಫ್ ಆ್ಯಂಡ್ ಹಾಫ್ ಪ್ಯಾಟರ್ನಲ್ಲಿ ಇದೆ ಸೊ ಡಿಸ್ಟೆಂಪರ್ ಹಾಫ್ ವೈಟ್ ಜೊತೆಗೆ ಪರ್ಪಲ್ ಕಲರ್ ಕಾಂಬಿನೇಷನ್ ಅಂತ ಹೇಳ್ಬೋದು ಸೊ ಈ ಸ್ಯಾರಿ ಆ್ಯಕ್ಚುಯಲ್ ಪ್ರೈಸ್ ಬಂದು two thousand four hundred but offer price ಬಂದು two thousand two hundred free shipping ಇರುತ್ತೆ ಸೊ ಫ್ರೀ ಶಿಪ್ಪಿಂಗ್ ಹಾಗೇನೆ ಆಫರ್ ಕೂಡ ಇದೆ ನೀವು ಆರಾಮಾಗಿ ಬೈ ಮಾಡ್ಬೋದು ವರ್ತ್ ಇದೆ ಸ್ಯಾರಿಗೆ ಸೊ ನೋಡ್ಬೋದು ಪಲ್ಲು ಬಂದು ನಿಮಗೆ ಬಾರ್ಡರ್ ಯಾವ ಕಲರ್ ಇರುತ್ತೋ ಅದೇ ಕಲರ್ ಬರುತ್ತೆ ಹಾಗೆ ಬ್ಲೌಸ್ ಬಂದು ಈ ಥರ ಬುಟ್ಟ ಬ್ಲೌಸ್ ಬರುತ್ತೆ ನೋಡ್ಬೋದು ಸೊ ಇದರಲ್ಲಿ ಕಲರ್ ಮತ್ತು ಪ್ಯಾಟ್ರನ್ಸ್ ಕೂಡ ಅವೈಲಬಲ್ ಇದೆ ಅದನ್ನು ಕೂಡ ನಾನು ನಿಮ್ಗೆ ತೋರಿಸ್ತೀನಿ ಸೊ ಈ ಪ್ಯಾಟರ್ನಲ್ಲಿ ತೋರಿಸೋಂಥ ಎಲ್ಲ ಸ್ಯಾರಿಗಳು two thousand two hundred only so ನೋಡ್ಬೋದು ಇದು big big checks big lines ಜೊತೆಗೆ ರಾಯಲ್ ಬ್ಲೂ ಕಲರ್ ಬಾರ್ಡರ್ ಇದೆ ಹಾಗೆ ನಾನು ಇವಾಗ ಫಸ್ಟ್ ಏನು ತೋರಿಸ್ದೆ ಅದರಲ್ಲಿ ರೆಡ್ ಹಾಗೆ ಬ್ಲ್ಯಾಕ್ ಕಲರ್ ಕಾಂಬಿನೇಷನಲ್ಲಿ ಅವೈಲಬಲ್ ಇದೆ ಸೊ ನೆಕ್ಸ್ಟು ನಾನು ಈ ಸ್ಯಾರಿ ಏನು ತೋರಿಸ್ದೆ ಅದರಲ್ಲಿ ರಾಯಲ್ ಬ್ಲೂ ಹಾಗೆಯೇ ಪಿಂಕ್ ಕಲರ್ ಕಾಂಬಿನೇಷನ್ ಅಗೇನ್ ಅದರಲ್ಲೇ ಬ್ಲ್ಯಾಕ್ ಮತ್ತು ರೆಡ್ ಕಲರ್ ಕಾಂಬಿನೇಷನ್ ಎಲ್ಲ ಹಾಫ್ ಆ್ಯಂಡ್ ಹಾಫ್ ಪ್ಯಾಟರ್ನ್ ಇರುತ್ತೆ ಆ, ಪಲ್ಲು ಬ್ಲೌಸ್ ಹಾಗೆಯೇ ಬಾರ್ಡರ್ ಮೂರೂ ಒಂದೇ ಥರ ಬರುತ್ತೆ price two thousand two hundred only friends next variety ಬಂದು ಶಿಬೋರಿ ಕಾಟನ್ ಸ್ಯಾರೀಸು ಇದು ನಿಮಗೆ ಅಫಿಷಿಯಲ್ ಆಗಿ ಪ್ರಿನ್ಸಿಪಲ್ಸ್ ಲೆಕ್ಚರರ್ಸ್ ಟೀಚರ್ಸ್ ಇವೆಲ್ಲ ಉಟ್ಕೋಬೋದು ಸೊ ಇದರಲ್ಲಿ ಟೋಟಲ್ ಫೋರ್ ಕಲರ್ ಆಪ್ಷನ್ ಇದು ಬಂದು white with grey colour ಕಾಂಬಿನೇಷನಲ್ಲಿದೆ so next ಬಂದು ಪ್ಯಾರೋಟ್ ಗ್ರೀನ್ ಹಾಗೆ off white colour so next ಬಂದು ಬಾಟಲ್ ಗ್ರೀನ್ ಹಾಗೆ ಆಫ್ ವೈಟ್ ಕಲರಲ್ಲಿದೆ ನೋಡ್ಬೋದು ಸೊ ನೆಕ್ಸ್ಟ್ ಬಂದು ಲ್ಯಾವೆಂಡರ್ ಹಾಗೇನೆ ಆಫ್ ವೈಟ್ ಕಲರ್ ಕಾಂಬಿನೇಷನಲ್ಲಿದೆ ಇದ್ರದ್ದು actual price thousand two hundred free shipping ಇತ್ತು ಸೊ ಇವಾಗ ಆಫರ್ ಪ್ರೈಸ್ ಬಂದು ತೌಸಂಡ್ ಫಿಫ್ಟಿ ಫ್ರೀ ಶಿಪ್ಪಿಂಗ್ ಇರುತ್ತೆ ಸೊ ಬೇಕಿದ್ರೆ ಬೇಗ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ ಸೊ ನೆಕ್ಸ್ಟ್ ಬಂದು ಪ್ಯೂರ್ ಬನಾರಸಿ ಸ್ಯಾರೀಸು ಇದು ಇದರಲ್ಲಿ ಸೆಮಿ ಬರಲ್ಲ ಇದು ಆಲ್ಮೋಸ್ಟ್ ಪ್ಯೂರ್ ಆಲ್ಮೋಸ್ಟ್ ಏನು ಪ್ಯೂರ್ ಸ್ಯಾರೀಸು ಸೊ ಫುಲ್ ಡೆಲಿಕೇಟ್ ಇದೆ ಸ್ಯಾರಿ ವೇರ್ ಮಾಡಿದ್ರೆ ತುಂಬ ಕಂಫರ್ಟಬಲ್ ಆಗಿರುತ್ತೆ ಸೊ ನೋಡ್ಬೋದು ಸ್ಯಾರಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ಸೊ ನಾನು ತೋರಿಸ್ತಿರೋಂಥ ಸ್ಯಾರಿ ಬಂದು ಬಾಟಲ್ ಗ್ರೀನ್ ಹಾಗೆ ರೆಡ್ ಕಲರ್ ಕಾಂಬಿನೇಷನಲ್ಲಿ ಇರುವಂಥ ಪ್ಯೂರ್ ಬನಾರಸಿ ಸ್ಯಾರಿ ಬನಾರಸಿ ಜಾರ್ಜೆಟ್ ಸ್ಯಾರಿ ಇದು ಪ್ಯೂರ್ ಬರುತ್ತೆ ರೆಪ್ಲಿಕಾ ಬರಲ್ಲ ಅದಕ್ಕಾಗಿ ಸ್ವಲ್ಪ ಪ್ರೈಸ್ ಜಾಸ್ತಿ ಇರುತ್ತೆ ಸೊ ನೋಡ್ಬೋದು ಸ್ಯಾರಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ಫುಲ್ ಡೆಲಿಕೇಟ್ ಆಗಿದೆ ಸ್ಯಾರಿ ಸೊ ಇದ್ರದ್ದು ನೋಡಿ ಪಲ್ಲು ಬಂದು ಈ ಥರ ರೆಡ್ ಕಲರಲ್ಲಿ ಅಂದರೆ ಕಾಂಟ್ರಾಸ್ಟ್ ಬರುತ್ತೆ ಹಾಗೆ ಬ್ಲೌಸ್ ಬಂದು ಈ ಥರ ಬರುತ್ತೆ ಇದಕ್ಕೆ ಆ, ಈಗ ಆಲ್ರೆಡಿ ರೆಡಿಮೇಡ್ ಬ್ಲೌಸ್ನ ಸ್ಟಿಚ್ ಮಾಡಿಸಿರೋ ವೀಡಿಯೋಸ್ ಕೂಡ ನಾನು ವಾಟ್ಸಪ್ಪಲ್ಲಿ ಶೇರ್ ಮಾಡಿದ್ದೀನಿ ಸೊ ಬೇಕು ಅಂದರೆ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ ಇದರಲ್ಲಿ ಎರಡು ಪ್ರಿಂಟಲ್ಲಿ ಅಂದರೆ ಒಂದು ಕ್ರಿಸ್ ಕ್ರಾಸ್ ಪ್ರಿಂಟಲ್ಲಿ ಅವೈಲಬಲ್ ಇದೆ ಇನ್ನೊಂದು ಜಾಲ್ ಪ್ರಿಂಟಲ್ಲಿ ಕೂಡ ಅವೈಲಬಲ್ ಇದೆ ಜಾಲ್ ಪ್ರಿಂಟ್ ಇವಾಗ ತೋರಿಸ್ತೀನಿ ನಾನು ಇವಾಗ ಸೊ ಇದರಲ್ಲಿ ಆ್ಯಂಡ್ ಇವಾಗ ಏನು ಕ್ರಿಸ್ ಕ್ರಾಸ್ ಡಿಸೈನ್ ತೋರಿಸ್ತಾ ಇದ್ದೀನಿ ಇದರಲ್ಲಿ ಅವೈಲಬಲ್ ಕಲರ್ಸ್ ನೋಡೋದಾದರೆ ಒಂದು ಬಾಟಲ್ ಗ್ರೀನ್ ಹಾಗೇನೆ ರೆಡ್ಡು ಇನ್ನೊಂದು ಪ್ಯಾರೋಟ್ ಗ್ರೀನ್ ಜೊತೆಗೆ ಪಿಂಕು ನೆಕ್ಸ್ಟ್ ಇದು ಪರ್ಪಲ್ ಹಾಗೇನೆ ಬಾಟಲ್ ಗ್ರೀನ್ ಇದೆ ಅಟ್ ಲಾಸ್ಟ್ ಪಿಂಕ್ ಹಾಗೇನೆ ಪರ್ಪಲ್ ಕಲರಲ್ಲಿ ಅವೈಲಬಲ್ ಇದೆ ಜಾಲ್ ಪ್ರಿಂಟಲ್ಲಿ only two colour combinations available ಇದೆ ಒಂದು ಡಿಸ್ಟೆಂಪರ್ ವಿತ್ ನೇವಿ ಬ್ಲೂ ಕಲರ್ ಕಾಂಬಿನೇಷನಲ್ಲಿ ಇರುವಂಥದ್ದು. ಆ, ಇದಕ್ಕೂ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಆ, ಬಂತು.
ಹ್ಞೂ.
ಸೊ ಇದಕ್ಕೂ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಬ್ಲೌಸ್ ಆಗಿರ್ಬೋದು, ಪಲ್ಲು ಆಗಿರ್ಬೋದು. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಸೂಪರ್ ಕಾಂಬಿನೇಷನ್ ಇದು. ಹಾಗೆಯೇ ಸ್ಯಾರಿ ತುಂಬ ಚೆನ್ನಾಗಿದೆ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ಸಾಫ್ಟಾಗಿ ಸಖತ್ತಾಗಿ ಕಾಣುತ್ತೆ ವೇರ್ ಮಾಡಿದ್ರೆ. ಜಾಲ್ ಪ್ರಿಂಟ್ ಸ್ಯಾರಿಗಳು ಇವಾಗ ತುಂಬ ಟ್ರೆಂಡಿಂಗಲ್ಲಿದೆ. ಸೊ ನಿಮ್ಗೆ ಏನಾದರೂ ಬೇಕು ಅಂದರೆ ಆರ್ಡರ್ ಪ್ಲೇಸ್ ಮಾಡ್ಕೋಬೋದು. ಆ, ಇದ್ರ ಜೊತೆಗೆ ಇನ್ನೊಂದು ಕಲರ್, ಅಂದರೆ ಇದೇನು ತೋರಿಸ್ತೆ ಇದರಲ್ಲಿ ಇನ್ನೊಂದು ಕಲರ್ ಬಂದು ಡಿಸ್ಟೆಂಪರ್ ಹಾಗೇನೆ again navy blue colour combination. So ಇದೇನಿದೆ ಇದೇ ಥರ ಬರುತ್ತೆ. ಸೊ ಇದ್ರದ್ದು ಆ್ಯಕ್ಚುಯಲ್ ಪ್ರೈಸ್ ಬಂದು three thousand eight hundred something, but offer price ಬಂದು ಮೂರುವರೆ ಸಾವಿರ ಅಷ್ಟೇ. ಪ್ಯೂರ್ ಇರೋದ್ರಿಂದ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ಮೂರುವರೆ ಸಾವಿರಕ್ಕೆ ನಿಮಗೆ ಪ್ಯೂರ್ ಬನಾರಸಿ ಜಾರ್ಜೆಟ್ ಸ್ಯಾರಿನ ಕೊಡ್ತಾ ಇದ್ದೀನಿ. ಸೊ ಬೇಕು ಅಂದರೆ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ.
ಹ್ಞೂ.
ಸೊ ನೆಕ್ಸ್ಟ್ ಬಂದು ಲೆಹರಿಯಾ ಪ್ಯಾಟರ್ನ್ ಅಲ್ಲಿ ಇರುವಂಥ ಸೀರೆಗಳು. ಸೊ ಇದರಲ್ಲೂ ಅಷ್ಟೇ ಕಲರ್ ಕಾಂಬಿನೇಷನ್ಸ್ ತುಂಬಾನೇ ಅವೈಲಬಲ್ ಇದೆ. ಸೊ ಇವಾಗ ನಾನು ತೋರಿಸ್ತಿರೋಂಥದ್ದು ಬಂದು ಲೈಟ್ ರೋಸ್ ಪಿಂಕ್, ಹಾಗೇನೆ ಇದು ಸ್ವಲ್ಪ ಡಾರ್ಕ್ ಪರ್ಪಲ್ ಕಲರ್ ಶೇಡಲ್ಲಿ ಇರುವಂಥದ್ದು. ಸೊ ಇದರ ಸೈ ಆ್ಯಕ್ಚುಯಲ್ ಪ್ರೈಸ್ ಬಂದು two thousand five fifty something ಇದೆ, ಬಟ್ ಆಫರ್ ಪ್ರೈಸ್ ಬಂದು ಟೂ ತೌಸಂಡ್ ಫೋರ್ ಹಂಡ್ರೆಡ್ಗೆ ನಾನು ಕೊಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುವಂಥ ಸೀರೆಗಳು, ಒಂದಕ್ಕೊಂದು ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ನೇವಿ ಸ್ವಲ್ಪ navy blue, dark navy blue ಜೊತೆಗೆ ರೆಡ್ ಕಲರ್ ಕಾಂಬಿನೇಷನ್, ಜೊತೆಗೆ ವೈನ್ ಕಲರ್ ಜೊತೆಗೆ ಪ್ಯಾರೋಟ್ ಗ್ರೀನ್ ಕಲರ್ ಕಾಂಬಿನೇಷನ್, ಹಾಗೆಯೇ bottle green red colour, bottle green pink colour, ಹಾಗೆ ಇದು ಲೈಟ್ ಏನು ಲ್ಯಾವೆಂಡರ್ ಜೊತೆಗೆ ಪರ್ಪಲ್ ಕಲರ್ ಶೇಡಲ್ಲಿದೆ. ಜೊತೆಗೆ ಅಗೇನ್ ನಾನಿಲ್ಲಿ ಪರ್ಪಲ್ ಹಾಗೇನೆ ಪಿಂಕ್ ಕಲರ್ ಕಾಂಬಿನೇಷನ್ ತೋರಿಸ್ತಾ ಇದ್ದೀನಿ. Price two thousand four fifty, free shipping ಇರುತ್ತೆ. ಸೊ ಫ್ರೆಂಡ್ಸ್, ನೆಕ್ಸ್ಟ್ ಬಂದು ಜಾರ್ಜೆಟ್ ಬನಾರಸಿ. ಸೊ ನೋಡ್ಬೋದು, ಇದು ಕಡ್ಡಿ ಜಾರ್ಜೆಟ್ ಇರುತ್ತಲ್ಲ, ಅದರಲ್ಲಿ ರೆಪ್ಲಿಕಾ ಇದು. ಆಲ್ ಓವರ್ the sari ಬುಟ್ಟ. ಇವಾಗ ಆಲ್ರೆಡಿ ನಾನು ಇದರಲ್ಲಿ ಇನ್ನೊಂದು ಪ್ಯಾಟ್ರನ್ ತೋರಿಸ್ತಾ ಇದ್ದೀನಿ ತೋರಿಸಿದ್ದೀನಿ. ಅದು ಬಂದು ವರ್ಟಿಕಲ್ ಲೈನ್ಸ್, ಅಂದರೆ ಕ್ರಾಸ್ ಕ್ರಾಸ್ ಲೈನ್ಸ್ ಇರುವಂಥದ್ದು. ಬಟ್ ಇದು ಥೌಸಂಡ್ ಬುಟ್ಟ ಪ್ಯಾಟ್ರನಲ್ಲಿದೆ. ಸ್ಯಾರಿ ನೋಡಿ ಎಷ್ಟು ಡೆಲಿಕೇಟ್ ಆಗಿದೆ ಅಂತ ನೀವೇ ನೋಡ್ಬೋದು. ತುಂಬ ಚೆನ್ನಾಗಿದೆ, ಸಾಫ್ಟಾಗಿ ಕುತ್ಕೊಳ್ಳುತ್ತೆ. ಹಾಗೆಯೇ ಇದಕ್ಕೆ ಕಾಂಟ್ರಾಸ್ಟಾಗಿ ಪಲ್ಲು ಆಗಿರ್ಬೋದು, ಹಾಗೆಯೇ ಬಾರ್ಡರ್, ಬ್ಲೌಸ್ ಎಲ್ಲ ಬಂದಿದೆ. ಸೊ ಇವಾಗ ನಾನು ತೋರಿಸ್ತಿರೋಂಥದ್ದು ಬಂದು ಗ್ರೀನ್, ಅಂದರೆ ಬಾಟಲ್ ಗ್ರೀನ್ ಜೊತೆಗೆ ಡಿಸ್ಟೆಂಪರ್ ಕಲರಲ್ಲಿದೆ. ಸೊ ನೋಡ್ಬೋದು ನೀವು ಸ್ಯಾರಿನ. So all over the sari ಈ ಥರ ಬುಟ್ಟ, ತೌಸಂಡ್ ಬುಟ್ಟ ಪ್ಯಾಟರ್ನ್ ಅಂತ ಹೇಳಿದ್ಮೇಲೆ ತೌಸಂಡ್ ಬುಟ್ಟ ಪ್ಯಾಟರ್ನೇ ಬರುತ್ತೆ. ಜೊತೆಗೆ ಪಲ್ಲು ನೋಡಿ ಎಷ್ಟು ರಿಚ್ ಆಗಿದೆ ಅಂತ. ರಿಚ್ ಪಲ್ಲು ಇರುವಂಥ ಸ್ಯಾರಿ, ಜೊತೆಗೆ ಬುಟ್ಟ ಇರುವಂಥ ಬ್ಲೌಸ್ ಬ್ಲೌಸ್ ಫ್ಯಾಬ್ರಿಕ್ ಬಂದಿದೆ. ಸೊ ಇದಕ್ಕೆ ಬಾರ್ಡರ್ ಕೂಡ ಬರುತ್ತೆ ಬ್ಲೌಸ್ಗೆ. ಸೊ ನಾನು ಈ ಸ್ಯಾರಿನ two thousand six hundred something ಏನೋ ಪೋಸ್ಟ್ ಮಾಡಿದ್ದೆ. ಸೊ ಇದು ಆಫರ್ ಪ್ರೈಸ್ ಬಂದು ಟೂ ತೌಸಂಡ್ ಫೋರ್ ಫಿಫ್ಟಿ ಇರುತ್ತೆ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಸೊ ಬೇಕು ಅಂದರೆ ಬೇಗ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಇದರಲ್ಲಿ ಅವೈಲಬಲ್ ಕಲರ್ಸ್ ನೋಡ್ತಾ ಹೋಗೋಣ. ಇದು ಬಂದು ಆನಿಯನ್ ಪಿಂಕ್ ಜೊತೆಗೆ navy blue colour combination. So next ಬಂದು ರೋಸ್ ಪಿಂಕ್ ಹಾಗೆಯೇ ಮರೂನ್ ಕಲರ್ ಕಾಂಬಿನೇಷನ್. ನೆಕ್ಸ್ಟು ಸ್ವಲ್ಪ ಡಾರ್ಕ್ ಪಿಂಕ್ ಜೊತೆಗೆ sky blue colour combination. So again purple with sky blue colour combination. So ಇಲ್ಲಿ ನೋಡ್ಬೋದು, ಬ್ಲ್ಯಾಕ್ ಹಾಗೇನೆ ಗ್ರೀನ್ ಕಲರ್ ಕಾಂಬಿನೇಷನ್. ಸೊ ನಾನು ಇವಾಗ ಏನು ಸೊ ಗೈಸ್, ಇಷ್ಟು ಅವೈಲಬಲ್ ಕಲೆಕ್ಷನ್ಸು ಪಾರ್ಟ್ ಒನ್ ಆಷಾಢಂ ಸೇಲ್ ವಿಡಿಯೋನಲ್ಲಿ ಶೇರ್ ಮಾಡಿದ್ದೀನಿ. ಪಾರ್ಟ್ ಟು ವಿಡಿಯೋನ ಆದಷ್ಟು ಬೇಗ ಮಾಡೋಣ ಬಿ.
ಹ್ಞೂ.
ಯಾವಾಗ ಮಾಡೋಣ?
ಹ್ಞೂ.
ಇದು ಸೇಲ್ ಆದಮೇಲೆ.
ಸೇಲ್ ಆದಮೇಲೆ.
<laughs> So part video two video ಕೂಡ ಬರುತ್ತೆ. ಅದ್ರಲ್ಲಿ ಕೂಡ ಬೇರೆ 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 ಕಲೆಕ್ಷನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ತೀವಿ.
ಬೇರೆ ಬೇರೆ.
ಸೊ ಪಾರ್ಟ್ ಒನ್ನಲ್ಲಿ ನಿಮ್ಗೆ ಯಾವುದಾದ್ರೂ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ತಗೊಳ್ಳಿ, ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರೋಂಥ ಯಶ್ ಫ್ಯಾಷನ್ ಬುಕ್ಕಿಂಗ್ ನಂಬರ್ಗೆ ಮೆಸೇಜ್ ಮಾಡ್ಬೋದು. ಸೊ ಆರ್ಡರ್ ಪ್ಲೇಸ್ ಮಾಡ್ಕೋತೀವಿ. ಹಾಗೆಯೇ ನಾವು ಕಳಿಸಿರೋಂಥ ಪ್ರಾಡಕ್ಟ್ ಡ್ಯಾಮೇಜ್ ಅಥವಾ ರಾಂಗ್ ಪ್ರಾಡಕ್ಟ್ ಡೆಲಿವರ್ ಆಗಿದ್ರೆ ಮಾತ್ರ ಎಕ್ಸ್ಚೇಂಜಸ್ ಇರುತ್ತೆ. ಹಾಗಂತ ನೀವು ಕೆಲವೊಬ್ರು ನನಗೆ ಎಕ್ಸ್ಪೀರಿಯನ್ಸ್ ಆಗಿರೋದೇನೆಂದರೆ, ನಾವು ಇಲ್ಲಿ ವಿಡಿಯೋ ಮಾಡಿ ಕಳಿಸಿರ್ತೀವಿ, ಅಂದರೆ ನಾವು ಪ್ರಾಡಕ್ಟ್ನ ಪ್ಯಾಕ್ ಮಾಡೋವಾಗ ಪರ್ಟಿಕ್ಯುಲರ್ ಒಂದೊಂದು ಪ್ರಾಡಕ್ಟ್ಗೂ ವಿಡಿಯೋ ಮಾಡ್ಕೊಂಡಿರ್ತೀವಿ. ಸೊ ಅಲ್ಲಿ ಹೋದ್ಮೇಲೆ ಅದು ಅವ್ರು ಓಪನಿಂಗ್ ವಿಡಿಯೋನು ಕಳಿಸಿರಲ್ಲ, ಡ್ಯಾಮೇಜ್ ಆಗಿದೆ ಅಂತ ಹೇಳ್ತಾರೆ. ಸೊ ಆ ಥರ ದಯವಿಟ್ಟು ನೀವೇ ಪರ್ಟಿಕ್ಯುಲರ್ ಆಗಿ ಡ್ಯಾಮೇಜ್ ಮಾಡೋಕೆ ಹೋಗ್ಬೇಡಿ, ಇದು ನಮಗೂ ಕೂಡ ಲಾಸ್ ಆಗುತ್ತೆ, ಅರ್ಥ ಮಾಡ್ಕೊಳ್ಳಿ. ಸೊ ಓಪನಿಂಗ್ ವಿಡಿಯೋ ಇದ್ರೆ ಮಾತ್ರ ನಾನು ರಿಪ್ಲೇಸ್ಮೆಂಟ್ ಕೊಡ್ತೀನಿ, ಅದು damage and wrong colour deliver ಆಗಿದ್ರೆ ಮಾತ್ರ. ಸೊ ಅಷ್ಟೇ ಫ್ರೆಂಡ್ಸ್, ಅದನ್ನ ಬಿಟ್ಟು ಯಾವುದಕ್ಕೂ ರಿಪ್ಲೇಸ್ಮೆಂಟ್ ಆಗಲಿ, ರೀಫಂಡ್ ಆಗಲಿ, ಎಕ್ಸ್ಚೇಂಜ್ ಆಗಲಿ ಇರೋದಿಲ್ಲ. ಸೊ ಇದೆಲ್ಲ ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಇರಲ್ಲ, ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ಇಷ್ಟ ಆಯಿತು ಅಂದರೆ ಮಾತ್ರ ಬೈ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪಾರ್ಟ್ ಟು ವಿಡಿಯೋ ಇನ್ನೊಂದು ವೀಕಲ್ಲಿ ಬರುತ್ತೆ, ಆ, ವರಮಹಾಲಕ್ಷ್ಮಿ ಹಬ್ಬದ ಮುಂಚೆ ವ- ಬರುತ್ತೆ. ಆ, ಮತ್ತೆ ಸಾಕಷ್ಟು ಒಳ್ಳೊಳ್ಳೆ ಹೊಸ ಕಲೆಕ್ಷನ್ಸ್ ಕೂಡ ನಾನು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಬೇಕು ಅಂದರೆ ಆರ್ಡರ್ ಪ್ಲೇಸ್ ಮಾಡಿ ತಗೋಬೋದು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ, ವರಮಹಾಲಕ್ಷ್ಮಿ ಹಬ್ಬದ ವಿಶೇಷ ಆಷಾಢಂ ಸೇಲ್ ಅಂತ. ಸೊ ನಿಮ್ಗೆ ಇದ್ರಲ್ಲಿ ಯಾವ್ದು ಇಷ್ಟ ಆದರೂ ಬುಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, thanks for watching. ನಮಸ್ಕಾರ.